ನೋಡ್ರಿ, ಈಗ ನಮ್ಮ ನವ್ಯ ಸ್ನಾನ ಮಾಡಿಸಿದೆ ಆಕಿಗೆ. ಏ ಕಿರ್ಚ್ಬಾರ್ದು ನವ್ಯ. ಹ್ಞೂ ಓ ಹಾಂ, ಸ್ನಾನ ಮಾಡಿಸಿ ಕರ್ಕೊಂಬಂದೆ. ಈಗ ರೆಡಿ ಮಾಡಾಕತ್ತೀನಿ. ನಿನ್ನೆ ಪೌಡ್ರು ಮತ್ತು ಕ್ರೀಮ್ ಖಾಲಿಗಿತ್ತ ತೊಗೊಂಬಂದ್ವಿ. ಹಾಂ, ಏನಮ್ಮ ಮುಖ ಎಲ್ಲ ಒಂಥರ ಆಗಿರ್ತೈತಿ. ಸ್ನೋ ಸೋಪ್ ಹಚ್ಚಿ ಜಳಕ ಮಾಡ್ಕೊತೀವಲ್ಲ, ಅದಕ್ಕೆ ಇದು ಮಾಯ್ಶ್ಚರೈಸರ್ ಭಾಳ ದಿವಸದಿಂದನ ಯೂಸ್ ಮಾಡಾಕತ್ತೀನಿ ನಾನು ಲ್ಯಾಕ್ಮಿ. ಆಕಿಗೇನ ಇದನ್ನ ಹಚ್ತೀನಿ ನಾವ್ಯಾಗನ ಅದಿಲ್ಲ ನಾವೇ. ಹಾಂ, ಅದು ಬರ ಒಂದು ಏನು ಮ್ಯಾಗ ಒಂದು ಲೇಯರ್ ಮಾಡ್ಯಾರ, ಒಳಗೆ ಒಂದು. ಓ ಹ್ಞೂ ಬರಾಕತ್ತೈತೆ ನಮ್ಮಿ ಅಲ್ಲಿ ಕವರ್ ಆಗತ್ತೆ.
ಏನು? ಹ್ಞೂ ಹ್ಞೂ
ನಮ್ಮ ಬೇಬಿ ಇವತ್ತು ಬೆಳಿಗ್ಗೆನ ಸ್ನಾನ ಮಾಡಿದ್ಲು ಎದ್ದ ತಕ್ಷಣ. ನಿನ್ನೆ ಮಾಡ್ಸೋಕ್ಕಾಗಿದ್ದಿಲ್ಲ, ಹಾಗಾಗಿ ದಿನಾಲು ಮಾಡಿಸ್ತೀನಿ. ಯಾವಾಗಾರ ಒಂದಿನ ನನಗೆ ಸುಸ್ತಾದಾಗ ಬಿಟ್ಟಿರ್ತೀನಿ ಅಷ್ಟೇ, ಇನ್ನು ಏನಿಲ್ಲ. ಕ್ಲೀನಾಗೆ ಆಮೇಲೆ ಸ್ನಾನ ಮಾಡಿಸಿಲ್ಲ ಅಂದ್ರೂ ಪದೇ ಪದೇ ಕೈ ಕಾಲು ಮುಖ ತೊಳೆಯೋದು, ಕೈ ತೊಳೆಯೋದು, ಮಾರಿ ತೊಳೆಯೋದು ಮಾಡ್ತಾನೆ ಇರ್ತೀನಿ. ಯಾಕಂದ್ರೆ ಅಯ್ಯ ಯಾಕೆ ಅವಾಜ, ಯಾಕಂದ್ರೆ ಇದು ಏನಪ್ಪ ಬಾಯಾಗ ಕೈ ಹಾಕ್ಕೊಂತ ನೋಡ್ರಿ, ಸ್ಮೆಲ್ ಬರ್ತಾವೆ ಕೈ, ಆಗಾಗ ತೊಳಿತಿರ್ತೀನಿ. ಇದು ಎಲ್ಲ ಹೋಗೈತೆ ನಾವೇ, ಬ್ರಷನ್ನು ಹೋಗೈತಿ, ಬಾಕ್ಸನ್ನು ಹೋಗೈತಿ. ಒಂದು ತಗೋಬೇಕು ನಮ್ಮ ಪಾಪು. ಇದು ಪೌಡ್ರ್ ಹಚ್ತೀವಿ ಇದಕ್ಕೆ ಪಾಪುಗೆ.
ಕಡ್ಗಿಡ ಇಲ್ಲಿ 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 ಇಲ್ಲಿ.
ಅಯ್ಯೋ ನಗತೈತಿ ಪಾಪು ಇದು ಅಂದ್ರೆ. ನಮ್ಮ ಪಾಪುಗೆ ಪೌಡ್ರ್ ಹಚ್ತೀವಿ, ಪೌಂಡ್ಸ್ ಪೌಡರು, ಸುನೋ ಸುನೋ ಅಂತಿದ್ವಿ ಅವಾಗ. ಸ್ನೋ ಓ ಏನಪ್ಪ ಈಗ ಮಾಯ್ಶ್ಚರೈಸರು.
ಸ್ನೋ ಅಂದ್ರೆ?
ಅದೇ ಕ್ರೀಮಿಗೆ, ಮುಖಕ್ಕೆ ಹಚ್ಕೊಳೋ ಕ್ರೀಮ್ಗೆ ಸ್ನೋ ಸ್ನೋ ಅಂತಿದ್ರು, ಪೌಡ್ರು ಸ್ನೋ ಅಂತಿದ್ರು, ಸ್ನೋ.
ನಾನೇನೋ ಸ್ನೋ ಅಂತಂದ್ರೆ ಬೇರೆದ
ಈಗ ಕ್ರೀಮ್ ಮಾಯ್ಶ್ಚರೈಸರ್ ಆತು.
ಬಿ ಬಿ ಕ್ರೀಮು ನಾನು ಹಚ್ತೀನಿ.
ಆಕಿದೊಂದ್ಸಲ ಇದನ್ನ ಕೊಡೆ ವೈಲನ್ನ. ನೀ ಬೇಡ, ಕರೆಕ್ಟಾಗಿ ಹಚ್ಚಲ್ಲ.
ಯಾಕೆ ಹಚ್ಚಲ್ಲ? ಮೊನ್ನೆ ಎಷ್ಟು ಚಂದ ಹಚ್ಚಿದ್ವಿ.
ಹ್ಞೂ ಮಾರಿ ತುಂಬ ಮಾಡ್ಕೊಂಡಂಗೆ ಹಚ್ತೀವಿ.
ಹಿಂಗದು ಹಿಂಗೆ ಹಚ್ತೀನಿ ರಾಮನ್ ಥರ.
ಹ್ಞೂ ಓ ಓನಪ್ಪ ಗೊಂಬೆ ಗೊಂಬೆ ಇದು.
ಇಲ್ಲೇ ಇಲ್ಲ ಹಚ್ಚಲೇನು?
ಹ್ಞೂ ಹಚ್ಚ ಹಚ್ಚ ಹಚ್ಚ.
ಇಟ್ಕೋ.
ಆ ಕೂದ್ಲಿನ ಮ್ಯಾಗ ಆ ಕಡೆ ಇಲ್ಲಿ ಹಚ್ಚಿಲ್ಲ ನೋಡಿ, ನೀ ಬಂದ್ಬಿಟ್ಲೆ ಹೆಂಗೆ ಮಾಡ್ತಾ. ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊ, ಎಲ್ಲಿ ಹಚ್ತೀನಿ ಅನ್ನೋದು ನೋಡಿಲ್ಲ.
ನಾನು ಚಿದ್ದೆ.
ಇಲ್ಲ ಇಲ್ಲ ಅಂದ್ರೆ ಕಾಣಿಸ್ತೈತಿ. ಹಿಂಗೆ ಹಚ್ಚ.
ಕೊಡಿಲಿ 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 ಕೊಡಿಲಿ.
ಸಾಕು ಸಾಕು, ಈಗ ಈಗ ಹಚ್ಚಿನಿ ಸಾಕು ನಮಿತ. ಎಣ್ಣೆ ಹಚ್ತೀನಿ ತಲೆಗೆ. ತಲೆಗೆ ನೀರು ಹಾಕಿದ್ನೆ ಮೊನ್ನೆ. ಎಣ್ಣೆ ಹಚ್ತೀನಿ, ಆಗ ಹೋಗ್ಬಿಡ್ತೈತಿ. ಮಲಗಿಸಿರ್ತೀನಲ್ಲ ಎಲ್ಲ ತಲೆ ಉಳ್ಳಾಡಿ ಎದ್ದ ಬಿಡಲ್ಲ ನಾವೇ. ಹಾಂ, ಚಪಾತಿ ಮಾಡೀನಿ ನಾನು. ನಾನು ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ನೀರು ಬಿಸಿನೀರು.
ಇಲ್ಲ ಐತಿ ನೋಡ್ರಿ, ಹಾಕೊಂಡ್ ಬಂದೀನ.
ಏನದು? ಚಪಾತಿ ಕಾಳು ಪಲ್ಯ,
ಹಾಂ, ಕಾಲ್ಸವಲ್ದು ಚಪಾತಿ ಕಾಳು ಪಲ್ಯ.
ಮಡ್ಕಿ ಕಾಳು ಪಲ್ಯ. ಯಾವ ಕಾಳದು ಅದನ್ನು ಹೇಳ್ಕೊಡ್ಬೇಕೈತಿ ಮ್ಯಾಗಿಂತ್ರ. ಹಣ್ಣಿನ ಹೆಸರು ಗೊತ್ತಿಲ್ಲ, ಕಾಳು ಗೊತ್ತಿಲ್ಲ.
ಹಾಂ, ಯಾಕೆ ಗೊತ್ತಿಲ್ಲ.
ಯಾವ ಕಾಳದು?
ಇದು ಯಾವುದು?
ಆ
ಮೊಳಕೆ ಕಟ್ಟಿನ ಕಾಳು.
ಮಡಿಕೆ ಕಾಳು, ಮಡ್ಕಿ ಕಾಳು ಅದನ್ನ ಮೊಳಕೆ ಬರ್ಸೈತಿ.
ಅದೇ ಮೊಳಕೆ. ಮತ್ತೆ
ಹಾಂ, ಹೂವ ಯವ್ವ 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 ಕೋಪ ತಗೊಮ್ಮ, ತಿನ್ ತಿನ್ನು ನಮ್ಮಿ ಆರ್ತಾವು ಹಾಕೊಂಬಂದಿನಿ.
ಆಕಿಗ ತಿನ್ನಿಸ್ತೀನಿ, ನೀ ರೆಡಿ ಮಾಡು.
ಹಾಂ, ತಿನ್ನಿಸು ತಿನ್ನಿಸು ನಾನು.
ಮತ್ತೆ ನೀ ಜಳಕ ಮಾಡ್ಕೊಂಬಂದು ರೆಡಿಯಾಗಿ
ಹ್ಞೂ, ನಿನ್ನ ಪುಟ್ಟ ಒಂದು ಎರಡು ತುತ್ತು ತಿಂತಾಳ, ತಿನ್ನಿಸು. ಆಮೇಲೆ ಬಂದು ನಾ ತಿನ್ನಿಸ್ತೀನ. ನಾನು ಎಷ್ಟತ್ತು ರೆಡಿ ಆಗಕ್ಕೆ ನಾನು.
ನೋಡ್ರಿ, ನಮ್ಮ ಮಮ್ಮಿನ ತಲೆ ಅರ್ಧ ಮರ್ಧ ಎದ್ದು ನಿಂತ್ಕೊಂಡು ಎದಕ್ಕ
ಹಾಂ, ಮತ್ತು ಈಕಿ ಆಯ್ತು ನೋಡಿ, ಆಗ್ಯಾವ.
ಅಕ್ಕಿನ
ಆಲೆ ಕೂದ್ಲು ಬಂದು ನೋಡಿ ಮುಂದೆ ಮುಂದೆ ಬೇಗ ಬಂದ್ಬಿಡ್ತಾವೆ ಕೂದ್ಲು.
ತೋಸು. ಹ್ಞೂ,
ಅದ ನೋಡಿ ಇಷ್ಟುದ್ದ ಬಂದು ನೋಡಿ.
ಕಟಿಂಗ್ ಮಾಡ್ಸೋದು ಬೇಡ, ಜುಟ್ಲ ಹಾಕ್ರಿ.
ಏ, ಈಕೇನು ಜುಟ್ಲ ಇಟ್ಕೊಂತಾಳೆ, ಹರ್ಕೊಂಡು ಕುಂದಿರ್ತಾಳೆ. ಪದೇ ಪದೇ ಜುಟ್ಟು ಹಾಕೋದಾಗತ್ತೆ ನನ್ನ ಕೆಲಸ ಇಡೀ ದಿನ. ಹೌದಿಲ್ಲ? ಇಲ್ಲ, ಕೈ ಹಾಕೋಬೇಡ ನೀ ಬಾಯಾಗ. ಬಾಯಾಗ ಕೈ ಹಾಕಿದ್ ಕಟ್ಟಿ ಹಾಕ್ತೀನಿ ಕೈ.
ನೋಡಿ ನಾವು ಏನಂತಾಳ ಮಮ್ಮಿ.
ನಾನು ಮಾಡ್ಕೊಂಬರ್ತೀನಿ, ನೀವು ತಿನ್ರ.
ಹ್ಞೂ, ಹೋಗ್ಬಾ. ಹಾಂ, ನಾವೇ ನಾವಿಬ್ಬರು ತಿನ್ನೋಣ ಬಾ. ನಾನು ಫ್ರೆಂಡ್ಸಿಗೆ ಈಗ ತಿಂತೀನಿ, ತಿನ್ನಿಸ್ತೀನಿ. ತಿಂದ್ರೆ ತಿನ್ನಿಸ್ತೀನಿ, ಇಲ್ಲಾಂದ್ರೆ ಇಲ್ಲ.
ಓ, ಏನು
ಎಲ್ಲೇ ಐತೆ.
ಏನವ ನಾವೇ?
ನಾವೇನು ಮೇಕಪ್ ಆದ ತಕ್ಷಣ ಬ್ಯಾಟಿಂಗು.
ಹಾಂ, ತಿಂತಾಳ ಇಲ್ಲ ನೋಡ ನೀರು.
ಹ್ಞೂ ನೋಡ.
ನಿನ್ನ ಕುಟ ತಿಂತಾಳ ಹೊಟ್ಟೆ ಹಸ್ತ್ರ. ಕಾಳು ಏನು ನಮಿತ, ಆಕಿಗೆ ಕಾಳು ತಿನ್ನಿಸ್ಬಾರ್ದು.
ಮತ್ತೆ
ಒಂದು ಈಗ ಒಂದೆರಡು ಹಂಗೆ ಇಡು, ನಾನು ಮೊಸರು ಇದನ್ನು ಹಾಕಿ ಕೊಡ್ತೀನಿ, ಚಟ್ನಿ ಪೌಡ್ರ್. ಒಂದೆರಡು ತಿನ್ನಿಸು, ನಾ ಬರೋ ಮಟ್ಟ ಏನಾಗಲ್ಲ. ಆಕಿಗೆ ಆಗಿ ಬರಲ್ಲ ಅದು ಕಾಳು.
ಹ್ಞೂ, ಮತ್ತು ಸ್ಟಾರ್ಟ್ ಆಗುತ್ತಾ?
ಹ್ಞೂ, ಜೀರ್ಣನ ಆಗಲ್ಲ.
ಆಕಿ
ಹಂಗಾಗಿ ಹೆಸರು ಹಚ್ಚಿ ಹಚ್ಚಿ ತಿನ್ನಿಸು.
ಹೆಸರು ಇಲ್ವೇ ಇಲ್ಲಲ್ಲ ಅದ್ರಾಗ.
ಹ್ಞೂ, ಕಾಳು ಪಲ್ಯದಾಗ ಹೆಸರು ಇರಲ್ಲ. ಗ್ರೇವಿ ಮಾಡಿದ್ರೆ ಆಕ್ಕೈತೆ, ಇಲ್ಲಾಂದ್ರೆ ಇಲ್ಲ. ಹ್ಞೂ.
ಹ್ಞೂ ಹ್ಞೂ ತಿನ್ನಲ್ಲ ಬಿಡು.
ನೋಡ್ರಿ ನೋಡ್ರಿ ಈಕಿ ಹಠ. ನಂಗುಟ ಕುಸ್ತಿ ಹಿಡ್ಕೊಂಡು ತಿನ್ನಿಸ್ವಾ.
ಹಾಂ ಬೇಡ ಬಿಡು, ನಾ ತಿನ್ನಿಸ್ತೀನಿ.
ತಿನ್ನಿಸ್ವಾ, ಒಂಚೂರು ತಿನ್ನಿಸ್ವಾ.
ಬೂ ಬೇಕಾ? ಸ್ವಲ್ಪ ಹಚ್ಚಿಲ್ವಕ್ಕ. ಹ್ಞೂ ಹಿಂಗೆ ಹಿಡಿದು ತಿನ್ನಿಸ್ಬೇಕು ನೀನು. ಹಿಂಗೆ ಈ ಇದನ್ನ ಆಕಿಗೆ ಏನೋ ಮಾಡಕತ್ತ ಅನ್ನಿಸೈತಿ. ತಿನ್ರಿ ಬೇಗ ಬೇಗ.
ಹಿಂಗಿದ ನೋಡ್ರಿ ಈಕಿ ಗುಂಡವ್ವ. ಬೆಳಿಗ್ಗೆ ಎದ್ದು ನಂಗೆ ಎಬ್ಸಕುಂತಾಳ. ಆ ತಾನು ನಿನ್ನೆ ಇದನ್ ಮಾಡಿ ಮತ್ತೆ ಹೊಳ್ ಮಕ್ಕೊಂಡಾಳ.
ಹ್ಞೂ ತಿನ್ನಕ್ಕೆ ಕುಂತ್ಲೋರ್.
ಬೆಳಿಗ್ಗೆ ನಮ್ಮ ಮಮ್ಮಿ ಫ್ರ್ಯಾಂಕ್ ಮಾಡಿದೆ.
ಹಾಂ ಚಪ್ಪಾಳೆ ಬಾರಿಸಿದ್ಲ ಈಕಿ ಮಕ್ಕೋಣ.
ನೀನು
ಈಕಿ ನಾವೇ ಹೆಂಗೆ ಚಪ್ಪಾಳೆ ಈ ಪರಿ ಜೋರಾಗಿ ಬಾರಿಸಿದ್ಲವ ಅಂತೀನಿ ನಾನು.
ಹೊರ ಬಂದು ಮತ್ತೆ ಡೋರ್ ಹತ್ರ ನೋಡ್ತಾಳ.
ಹಾಂ ನಮ್ಮಿ ಅಂದೆ. ಅವಾಗ ನಗಾಕ್ ಕುಂತ್ಲು. ಈಕಿ ಪ್ರ್ಯಾಂಕ್ ಮಾಡಿದ್ರೆ ಜಾಸ್ತಿ ಹೊತ್ತು ಪ್ರ್ಯಾಂಕ್ ಮಾಡಲ್ಲ, ನಕ್ ಕೊಡ್ತಾಳ, ಗೊತ್ತಾಗ್ಬಿಡ್ತೈತೆ ಅದು.
ನಗು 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 ಜಾಸ್ತಿ ನನಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ ಇಲ್ಲಿ ನೋಡ ನವ್ಯ, ಫೋಟೋ ತೆಗಿತೀನಿ ಇಲ್ಲಿ ನೋಡು.
ನವ್ಯ ತಲೆನ ಬಾಚಿಲ್ಲ ನಾನು.
ಹ್ಞೂ ಬಾಚ್ಕೋಬೇಕು ನೀನೇ, ನೀನು ಬಾಚ್ಕೊಂಡಿದ್ದಲ್ಲ.
ಜಾಕ ಮಾಡಿ
ಹಾಂ ಗುಡ್ ಗರ್ಲ್ ನೋಡವ, ತಿಂತಾಳ. ಮೊಸರು ಚಟ್ನಿ ಪುಡಿ ಹಾಕೋ. ಏನ ಮೊಸರು ಚಟ್ನಿ ಪುಡಿ ಸೈಡಿಗೆ.
ಆಕಿ ಬಾಯ್ದಾಗ ಇದನ್ ಮಾಡ್ತಾರ ನೋಡ್ರಿ.
ಹಾಂ
ಆಕಿ ಇಲ್ಲಿದಾಳೆ ಈ ಹುಡುಗಿ, ಈ ಹುಡುಗಿ ಅವರಪ್ಪ ಅವರಪ್ಪ ಬಂದ ತಕ್ಷಣ ಏನಾರ ಹೇಳಕ್ ಕುಂತ್ರ ಆಕಿಗೆ ಹೊಡೆ ಸ್ಟಾರ್ಟ್ ಮಾಡ್ತಾಳ.
ಹಾಂ ಹಾಂ ಓ ಆ ಹೋಗಿ ನೀನು ಸ್ನಾನ ಮಾಡ್ಕೊಂಬ ಅಂತೀಯ ನನಗೆ? ಹಾಂ ನಿಂತೀಯಲ್ಲ ಇನ್ನೂ, ಸ್ನಾನ ಮಾಡ್ಕೊಂಬಾ. ನಮ್ಮ ನವ್ಯ ಫ್ರೆಶ್ ಆದ್ಲು. ನಮಗೆ ತನಿಯ ಮಾಡ್ತೀಯವ.
ನಾಷ್ಟ ಮಾಡಿ ಅದ ಮುಸ್ರಿ ತಿಕ್ಕೊಟ್ಟಿ
ಹಾಂ ಮುಸ್ ತಲೆ ಸ್ನಾನ ಮಾಡ್ಕೊಂಬಿಡು, ನಾನ ಮಾಡಿಸ್ತೀನಿ ತಗೋ.
ಮಾಡ್ಕೊಡ್ತೀನಿ. ಅದನ್ನ ಭಾಳ ನಾನ ಮಾಡ್ಕೊಂತೀನಿ.
ಏ ಸ್ವಚ್ಛಗ ತಲೆ ಎರಿತೀನಿ. ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಾ ಏನು ಬೇಡವಾ?
ಹೆಂಗ
ನೀ ಹೆಂಗೆ ಅಂತಿದ್ದಿ?
ಮಾಡಿಸು
ನೀವು ಮಾಡ್ಸ ಅಂತಿದ್ದಿ. ಕೂದಲು ಎಷ್ಟು ಚಂದ ಬೆಳ್ದಾವ ಗೊತ್ತಾ?
ಮತ್ತೆ ಬೇಡ ಬಿಡು.
ಈಗ ಕಟ್ಟಿಂಗ್ ಮಾಡಿಸಿದ್ರೆ ಮತ್ತೆ ಎರಡು ಜಡಿ ಹಾಕಕ್ಕೆ ಕಷ್ಟ ಅದು.
ಯಾಕ ಹಿಂಗ ಹಾಕ್ಬೋದು?
ನೋಡೋಣ ಈ ವರ್ಷ
ಮಾಡಿಸ್ತೀಯಾ ಮಾಡಿಸ್ತೀಯಾ ಕಟಿಂಗ್?
ಚಂದ ಆಗಲ್ಲ ಅವು. ಏನು ಇಲ್ಲ, ಚಂದದ ಕೂದಲು ಹಂಗೆ ಇರಲಿ. ಏನು ಹ್ಞೂ ನೋಡ್ರಿ, ಈಗ ನಾನು ಕೂಡ ಸ್ನಾನ ಮಾಡ್ಕೊಂಬಂದು ರೆಡಿ ಆದೆ. ಹಂಗೆ ದೇವ್ರಿಗೆ ಕೈ ಮುಗಿದೆ, ಯಾಕಂದ್ರೆ ಪೂಜೆ ಮಾಡೋ ಹಂಗಿಲ್ಲ, ಹಾಗಾಗಿ ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ಕೋಬೇಕು ಪೂಜೆನ. ಇಲ್ಲಿ ಮಕ್ಕಳು ಇನ್ನೂ ತಿನ್ನಾಕತ್ತಾರ. ನಮಿತ ತಿನ್ಲಾ?
ಅರ್ಧ ಚಪಾತಿ ತಿನ್ಲು.
ಆಕಿ ಪಿಕ್ಚರ್ ನೋಡ್ಕೊಂತ ತಿನ್ನೋರಿಗಿನ ನಾ ಎರಡು ತಾಸು ಬೇಕು. ಪಿಕ್ಚರ್ ಹಚ್ಕೊಂಡು ಕುಂತ ಟ್ಯಾಬ್ ಒಳಗೆ. ನಾನು ಈಗ ನಾಷ್ಟ ಮಾಡ್ತೀನಿ. ಟೈಮ್ ಬಂದು ಹನ್ನೊಂದುವರೆ ಆಯಿತು ಫ್ರೆಂಡ್ಸ್ ಆಲ್ರೆಡಿ.
ಬೇಗ ಬೇಗ ಮಾಡ್ಕೋಬೇಕಂತೀನಿ, ಬಟ್ ನಮ್ಮ ನವ್ಯ ಎದ್ಲಂದ್ರೆ ಅಕ್ಕಿದ ಕೆಲಸ ಆಗ್ಬಿಡ್ತೈತಲ್ಲ, ಅಕ್ಕಿದು ಮುಗಿಸಿದ ಮೇಲೆ ನಾನು ಮಾಡಬೇಕು. ಈಗ ನಾಷ್ಟ ಮಾಡ್ತೀನಿ. ಅದಕ್ಕಿಂತ ಮೊದಲು ಏನಂದರೆ, ನಾನು ಈಗ ವಿಡಿಯೋನ ಹತ್ತು ಗಂಟೆಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಲೇಟಾಗಿ ನೋಡ್ತೀರಿ, ಹತ್ತು ಗಂಟೆಗೆ ಆದ್ರೆ ನೋಡಿರಿ, ಇಲ್ಲಾಂದ್ರೆ ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ನೋಡಿರಿ. ಇದೊಂದು ನಾನು ಶೇರ್ ಮಾಡ್ಕೋಬೇಕಾಗಿತ್ತು. ಮುಂಚೆ ಎಲ್ಲ ಹನ್ನೆರಡು ಗಂಟೆಗೆ ಶೇರ್ ಮಾಡ್ತಿದ್ದೆ, ಇವಾಗ ಹತ್ತು ಗಂಟೆಗೆ ಟೈಮ್ ಸೆಟ್ ಮಾಡ್ಕೊಂಡೀನಿ. ನೋಡೋಣ ಎಷ್ಟು ದಿನ ಆಗುತ್ತೆ ಹತ್ತು ಗಂಟೆ ಮಟ್ಟ. ಇವಾಗಂತೂ ಸ್ಕೂಲ್ ರಜೆ ಐತಲ್ಲ, ಹತ್ತು ಗಂಟೆ ಅನ್ನೋದ್ರೊಳಗನ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಈಗಂತೂ ಹತ್ತು ಗಂಟೆಗೆ ಅಪ್ಲೋಡ್ ಮಾಡೀನಿ ವಿಡಿಯೋನ. ವ್ಯೂಸ್ ಅಷ್ಟಕ್ಕಷ್ಟೇ ಬರ್ತಾ ಇದ್ದಾವೆ, ಪರವಾಗಿಲ್ಲ. ಲೇಟಾಗಿ ನೋಡೋರು ಲೇಟಾಗಿ ನೋಡ್ತಾರೆ, ಬೇಗ ನೋಡೋರು ಬೇಗ ನೋಡ್ತಾರೆ ಅಂತ ಹೇಳ್ಬಿಟ್ಟು ಬೇಗನೆ ಹಾಕಾಕತ್ತೀನಿ ಫ್ರೆಂಡ್ಸ್. ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಇನ್ನೇನು ಕೇಳೋಂಗಿಲ್ಲ, ಒಂದು ಲೈಕ್ ಕೊಡಿರಿ ವಿಡಿಯೋಗೆ. ನಾನೀಗ ನಾಷ್ಟ ಮಾಡ್ತೀನಿ ನೋಡಿರಿ. ಆಕೆ ಕುಟ್ಟಾಗ ಒಂದು ಅರ್ಧ ತಿಂದಾಳಂತ, ಅದಕ್ಕೆ ಈಗ ನಾನು ತಿನ್ಸಾಕತ್ತೀನಿ. ಹಂಗೆ ನಾನು ತಿಂದ್ಬಿಡ್ತೀನಿ. ಕಾಳು ಪಲ್ಯ ಅಂತೂ ಸೂಪರ್ ಆಗೈತಿ. ಮಡ್ಕೆ ಕಾಳು ಮಸ್ತಾಗುತ್ತೆ ಪಲ್ಯ, ಚಪಾತಿ ಜೊತೆ ರೊಟ್ಟಿ ಜೊತೆಗೆ. ನಮ್ಮ ಸೈಡ್ನವ್ರಿಗೆ ಎಲ್ಲರಿಗೆ ಗೊತ್ತಿರುತ್ತೆ, ಉತ್ತರ ಕರ್ನಾಟಕದವ್ರಿಗೆ. ಸೂಪರ್ ಮಾರ್ಕೆಟ್ನಾಗ ಸಿಗ್ತಾವು ಮಡ್ಕೆ ಕಾಳು ಅಂತಲೇ ಬರ್ದಿರ್ತಾರೆ ಕನ್ನಡದಾಗನು, ಎಲ್ಲ ಕಡೆ ಸಿಗ್ತಾವೆ, ಸೂಪರ್ ಮಾರ್ಕೆಟ್ ಅಷ್ಟೇ ಅಲ್ಲ,
ಡಿ ಮಾರ್ಟು, ಶಾಪಿಂಗ್ ಮಾಲು.
ಹ್ಞೂ
ಹ್ಞೂ
ಬೇಕಂದ್ರೆ ನೀವು ಬೆಂಗಳೂರು ಮೈಸೂರು ಸೈಡ್ನವರು, ಮಂಡ್ಯ ಸೈಡ್ನವ್ರು ತಂದು ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿರ್ತೈತಿ.
ಚೆನ್ನಾಗಿತ್ತಾ ನವ್ಯಾ?
ಹ್ಞೂ ಹ್ಞೂ ಆಕೆ ಕಾಳು ತಿನ್ಸಲ್ಲ, ಬರೀ ಮೊಸರು ಚಟ್ನಿ ಪುಡಿ.
ಹ್ಞೂ ಹ್ಞೂ
ಹ್ಞೂ ಕೈ ತೆಗಿ, ಕೈ ತೆಗಿ. ಕೈ ಇಟ್ಕೊಳೋದು ಏನು ಅರ್ಜೆಂಟ್ ಇರುತ್ತೆ ಏನು ಬಾಯಾಗ.
ಹ್ಞೂ ಇವಾಗ ನೀ ತಿನ್ನು, ನಾನು ಇದನ್ನು ಕುಡಿತೀನಿ ಚಹಾ.
ಹ್ಞೂ ಏನು?
ಚಹಾ ಕುಡಿದು ಮಸಿಗನ್.
ಹ್ಞೂ ಹ್ಞೂ ಮತ್ತೆ ಸಿಗ್ತೀಯಾ?
ಹ್ಞೂ
ಅರ್ಬಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ.
ಹ್ಞೂ ನೆಲ ಒರೆಸ್ಕೊಡ್ತೀನಿ ಹೊರಗಿಂದು ಹೊರಗಿಂದು ನೆಲ ಒರೆಸಿ ತಲೆ ಸ್ನಾನ ಮಾಡಿ ಏನು ಸಾಯಂಕಾಲ ಪೂಜೆ ಮಾಡು.
ಹಾಂ ಹ್ಞೂ ಹ್ಞೂ ನೀ ಕೆಲಸ ಮಾಡೋದು ನೋಡಿ ಇವತ್ತು ಕಮೆಂಟ್ ಮಾಡ್ಯಾರ, ನಮಿತ ನಿಮಗೆ ಹೆಲ್ಪ್ ಮಾಡ್ತಾಳೆ ಸೂಪರು.
ಹ್ಞೂ ಏನಂತ? ಅಷ್ಟೊಂದು ಏನು ಮಾಡೋದೇ ಇಲ್ಲ.
ಅಷ್ಟಾದ್ರೂ ಮಾಡಿ ಅಲ್ಲ, ಮೊಸರು ತಿಕ್ಕಿ ಕೊಡ್ತೀಯಲ್ಲ ನಾಷ್ಟ ಮಾಡಿದ್ದು.
ಹ್ಞೂ
ಹೇಳೋದು ಲೇಟಾಗಿ ಹೇಳ್ತಾ, ನಾಷ್ಟ ಮಾಡಿದ್ದು ಒಂದಿಷ್ಟು ಮೊಸರು ತಿಕ್ಕಿ ಕೊಡ್ತಾ.
ಓಕೆ.
ಬಾ ಬಾ ಫ್ರೆಂಡ್ಸ್, ನೋಡ್ರಿ ನಮ್ಮ ನವ್ಯ ಬರಾಕತ್ತಾಳ ಹಿಂದಿಂದ. ಕಾಲಾಗ ನೋಡ್ಕೊಂಬ ಚೇರ್ ಐತಿ. ಹ್ಞೂ ನಾಷ್ಟ ಮಾಡಿ ಈಕಿಗೆ ತಿನ್ನಿಸಿ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ನೆನೆಸ್ಬಿಟ್ಟು ಹಾಕಿದೆ. ಇಲ್ಲಿ ನೋಡ್ರಿ ಓಡಾಕತ್ತೈತಿ. ಈ ಒಂದಿಷ್ಟು ಕೈ ಒಗೆದು ಹಾಕಿನಿ. ಎರಡು ಬೆಡ್ ಪ್ರೊಟೆಕ್ಟರ್ ಮ್ಯಾಲೆ ಒಣ ಹಾಕಿ ಬಂದೀನಿ ಹೋಗಿ, ಬಿಸಿಲಿಗೆ ಲಗು ಒಣಗ್ತಾವ ಅಂತೇಳಿ. ಇದು ಮುಗಿಯಾಕೆ ಬಂದೈತಿ ಈಗ.
ಹ್ಞೂ ಎಲ್ಲ ಸ್ವಚ್ಛ ಮಾಡಿದೆ, ಧೂಳಾಗಿತ್ತು, ನೀರು ಹಾಕಿ ಗಸ ಗಸ ತಿಕ್ಕಿ ಎಲ್ಲ ಸ್ವಚ್ಛ ಮಾಡಿದೆ. ಮೊನ್ನೆ ಆಸಿಡ್ ಹಾಕಿ ಕ್ಲೀನ್ ಮಾಡಿದ್ರು ನಮ್ಮ ಮನೆಯವರು. ನಮ್ಮದು ವಾಷಿಂಗ್ ಮಿಷಿನ್ ಯಾವಾಗ ಕೈ ಕೊಡುತ್ತಾ ಗೊತ್ತಿಲ್ಲ ನೋಡಿರಿ, ಜಂಗ್ ಬಂದ್ಬಿಟ್ಟೈತಿ ಕೆಳಗೆ. ಯಾಕಂದ್ರೆ ನಾನು ಅರ್ಬಿನ ತೋಸಿ ತೋಸಿ ಹಾಕ್ತೀನಲ್ಲ, ನೀರು ಬಡದು ಹಂಗಾಗೈತೆ ನೋಡಿರಿ. ಅದು ಕೆಳಗಿಂದು ಜಂಗ್ ಬಂದೈತಿ, ಮ್ಯಾಗಿಂದು ಜಂಗ್ ಬಂದೈತಿ. ಮ್ಯಾಗೆಲ್ಲ ಚಲೋ ಐತಿ. ಯಾವಾಗ ಎಕ್ಸ್ಚೇಂಜ್ ಮಾಡ್ತೀವಿ ಗೊತ್ತಿಲ್ಲ. ಮೊಬೈಲ್ದು ಇ ಎಮ್ I ಮುಗಿದ ಮೇಲೆ ನೋಡೋದು. ಇಕ್ಕಿ ಇಲ್ಲಿ ನೋಡಿರಿ, ಸರಿ ಇಲ್ಲಿ ತಗೋ ತಗೋ ಬೇಗ. ಕಾಲಿಟ್ಲ ಕೆಂಪಗೈತೆ ನೋಡಲಿ, ಇನ್ನೊಂದು ಸ್ವಲ್ಪ ದಿನ ಆಗಿದ್ರೆ ಕೆಂಪಗೆ ಕಿತ್ತು.
ಹ್ಞೂ ಫುಲ್
ಪ್ಯಾರ್ಲಕಾಯಿ ನಿನ್ನೆ ತೊಗೊಂಬಂದಿದ್ನಲ್ಲ, ಹೆಚ್ಚಾಕತ್ತಾಳ ಈಗ. ಒಟ್ಟು ತಿನ್ನೋದು ಬೇಕು ಮನ್ಯಾಗಿದ್ರೆ ಅದನ್ನು ಇದನ್ನು ಹುಡ್ಕೊಂಡು ತಿಂದು ಆಮೇಲೆ ವಾಮಿಂಟ್ ಮಾಡಿ ವಾಮಿಂಟ್ ಮಾಡ್ಕೊಂಡು ನಿಂದ್ರದು.
ನಂಗೆ ಇಷ್ಟ.
ಈ ಕಡೆ ಬಾ ನೀನು. ಹಾಂ, ಎಷ್ಟು ಚೆನ್ನಾಗೈತಲ್ಲ, ಕೆಂಪಗೈತಿ. ಹಾಂ, ಏನು? ಹ್ಞೂ
ಅಲ್ಲಿಲ್ಲ.
ಹ್ಞೂ ಅಕ್ಕ ಹಲ್ಲ ಗಟ್ಟಿಲ್ಲ. ಹ್ಞೂ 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 ಹಾಂ ಮಾಡು.
ಏನು ತಿಂತೀನಿ ನಾನು ಬಿಟ್ಟು.
ತಿನ್ನಂಗಿಲ್ಲ ಏನಿಲ್ಲ ಇಂಥವೆಲ್ಲ
ನಾನು ನೋಡಿ ಹೆಂಗೆ ತಿಂತೀನಿ.
ನೋಡು, ಅದೊಂದು ಬೀಜ ಬಾಯಿಗೆ ಹಲ್ಲು ಗಟ್ಟಿಗೆ ಹಿಡಿತಾವಳ್ರಿ, ಹೌದಾ? ಹಲ್ಲು ಗಟ್ಟಿಗೆ ಹಿಡಿತಾ ತಿನ್ನಿಸ್ತಾಳ ಅಂತಂದು. ಎಷ್ಟು ಬೆರಿಕೆದ, ಚೆನ್ನಾಗೈತಿ.
ಇದಕ್ಕೆ ಉಪ್ಪು ಖಾರ.
ಹ್ಞೂ ಜಗ್ಗ ತಿಂತಿದ್ವಿ ನಾವು ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ.
ಹ್ಞೂ
ಹ್ಞೂ ಚೂರ ಹಾಕು, ಉಪ್ಪು ಖಾರ ಹಾಕ ಅವಶ್ಯಕತೆನೇ ಇಲ್ಲ, ಚೆನ್ನಾಗೈತಿ. ಕೈಲಿ ಉದುರಿಸ್ಬೇಕು ಯಾವಾಗಲೂ. ಹ್ಞೂ ಹ್ಞೂ ಚೆನ್ನಾಗೈತಿ. ಪ್ಯಾರಲ್ಕಾಯಿ ಯಾರ್ಯಾರಿಗೆ ಇಷ್ಟ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ಇದಕ್ಕ ಮಾವಿನಕಾಯಿ
ಹ್ಞೂ ಹ್ಞೂ
ಮಾವಿನಕಾಯಿ ಹುಳಿ ಹುಳಿ.
ಹ್ಞೂ ಹುಳಿ ಇಷ್ಟನೇ ಆಗಲ್ಲ ನಂಗೆ. ಹ್ಞೂ ಸಾಕು. ಹ್ಞೂ ಅದಕ್ಕೆ ಉಪ್ಪು ಖಾರ ಬಿದ್ದೈತೆ, ಚೆನ್ನಾಗೈತಿ. ಸ್ವೀಟ್ ಹಂಗೆ ಹಿಂಗೆ ಇರಬೇಕು, ಮೆತ್ತಗನೇ ಇರಬೇಕು, ರುಚಿನೇ ಇರಬೇಕು. ಚೆನ್ನಾಗೈತೆ, ಹೌದಿಲ್ಲ? ನಮ್ದು ಹೆಂಗೈತೇನು. ಹ್ಞೂ ಬಾ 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 ಹೋಗಂಬಾ. ಮತ್ತು ಇಷ್ಟು ಪಾತ್ರೆ ಅದಾವು, ತೊಳೆದು ಕೊಡ್ತೀನಿ ಅಂದವ. ಮೆಟ್ಲು ತೊಳೆದ್ಲು ನನ್ನ ಬದ್ಲಿ ಆಕಿನ ತೊಳೆದ್ಲು ಇವತ್ತು ಮೆಟ್ಲು. ಬಾ.
ಪಡ್ದೆ ಎಳೆದ್ಬಿಟ್ಟಿವಿ ನೋಡ್ರಿ, ಬಿಸಿಲು ಬರ್ತೈತೆ ಅಂತ. ಹಾಂ, ನಮಗೆ ದೇವ್ರ ಮನೆ ಕದ ಹಾಕವ ಬಳತ ತಾನೆ. ನಂಗೆ ಇನ್ನೊಂದು ಕೊಡು. ಹ್ಞೂ ಹ್ಞೂ ಸಾಕು. ಹ್ಞೂ ನೋಡ್ರಿ, ನಾವೇ ಅಲ್ಲಿ ಹೋಗ್ಯಾಳ ಆಕೆ ಕುಲ್ದ ಜಗ್ಗಾಕ. ಚಾ ಕುಡಿಸ್ತೀನಿ ಬಾ ಅಂದ್ರೆ ಅಲ್ಲಿ ಓಡೋಗ್ಯಾಳ. ಆಕೆ ಕುಲ್ದ ಫ್ರೀ ಬಿಟ್ಟಾಳ.
ಕೂದ್ಲ ಜಗಾಕ್ ಬಂದ್ಯಾ ನೀನ?
ಕೈ ತೆಗಿ ನಮ್ಮಿ, ಮಜ್ಜೆ ಆಕತಿ.
ವಜ್ಜ, ನಾನೇನು ಹಿಂಗಿದ್ದೀನಿ. ಉಪ್ಪ ಉಪ್ಪ ಕೊಡು, ಉಪ್ಪ ಕೊಡು. ಕುಳ್ಳ ಕೊಡ್ತೀನಿ, ಉಪ್ಪ ಕೊಡು. ಹ್ಮ್, ಕೊಡು ಉಪ್ಪ. ಉಪ್ಪ.
ಅರೇ ಹ್ಞೂ ಅಕ್ಕ ತಂಗಿ ಬಾರಿ ಜೋರದಿರ. ನಾವೇ ಏನು ಮಾಡಿದಿ ತಂಗಿಗೆ? ಆ ತಂಗಿಗೆ ಏನು ಮಾಡಿದಿ?
ನೋಡ್ರಿ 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 ನೋಡ್ರಿ,
ಕುಲ್ಲ ಹಿಡ್ಲಾ, ಅದಕ್ಕೆ ಬಂದಾಳ ಆಕೆ ಅಲ್ಲಿ.
ಅದಕ್ಕ ಬಂದಿರೋದು.
ಹಾಂ ಬಿಡು, ನೋವಾಗತ್ತ.
ಹ್ಮ್ ಆಕಿ ಕೈಯಾಗ ಕುಲ್ಲ ಎಷ್ಟು ಬಂದಾವಿನ ಯಾಸಿಗಿ.
ಬಾ ಚಾ ಕುಡಿ ಬಾ ನಾವೇ. ಹ್ಞೂ ಅಲ್ಲಿ ನೋಡಿ ಬೆನ್ನ ಹತ್ತಾಳಕಿನ.
ನಮ್ಮಪ್ಪ ಬಂದ, ನಮ್ಮಪ್ಪ ಬಂದ ಮಧ್ಯ.
ಹ್ಞೂ
ಈಗೇನ್ ಮಾಡ್ತಿ? ಹೆಂಗ ಬರ್ತಿ? ಬಾ.
ಬಾ ಚಾ ಕುಡಿಸ್ತೀನಿ ಬಾ ಒಂಚೂರು. ಚಾಕ್ ಸಕ್ಕರೆ ಕಡಿಮೆನೇ ಆಗೈತಿ.
ಬರ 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 ಬರ. Come on. Come on.
ಹ್ಞೂ
Come on.
ನೋಡ್ರಿ, ಈಗ ಚಾ ಕುಡಿದೆ. ಚಾ ಕುಡಿದ್ಮೇಲೆ ತರಕಾರಿ ತರಕ್ಕೆ ಹೋಗಿದ್ದೆ. ಇಲ್ಲೇ ನಮ್ಮ ಮನೆ ಹಿಂದ್ಗಡೆ ಐತಿ ಹಳ್ಳಿ ತೋಟನ ಏನೈತಿ ಹೆಸರು.
ಹಳ್ಳಿ ತೋಟ.
ಮೂರು ಏನಿವು ಹೀರಿಕಾಯಿ.
ಜೋರ ಮಾತಾಡ, ಆ ಜೋರ ಮಾತಾಡ.
ನಡ್ಕೊಂತ ನಡ್ಕೊಂತವೆ ನಡ್ಕೊಂತ ಬಂದೆಲ್ಲ ಸುಸ್ತಾತು ಒಂದು ಸ್ವಲ್ಪ. ಮೂರು ಹೀರಿಕಾಯಿ, ಮೂರು ನುಗ್ಗೆಕಾಯಿ. ಈಗ ಸಾಂಬಾರು ಮಾಡಬೇಕು. ಆಮೇಲೆ ಬೆಂಡೆಕಾಯಿ ಬೆಂಡೆಕಾಯಿ ತೊಗೊಂಬಂದೀನಿ. ಇದ್ರಾಗ ಇದ್ವು ಕರ್ಬೇವು ಕೊತ್ತಂಬರಿ ಅಂತೂ ಅಗದಿ ಇದ್ದಿದ್ದಿಲ್ಲ, ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಒಂದು ಸೀಡ್ ಕೊತ್ತಂಬರಿ ತೊಗೊಂಡೆ. ಆಮೇಲೆ ಕರಿಬೇವು ತೊಗೊಂಡೀನಿ.
ಹ್ಮ್ ಹ್ಮ್
ಟೊಮೆಟೊ ಓಕೆ, ಹಾಕನೀರು. I I ಮನೆ ತುಂಬ ಹಾಕು.
ನೋಡ್ರಿ, ಅಷ್ಟು ಕೆಳಗೆ ಬಿದ್ವು.
ಟೊಮೆಟೊ ಒಂದು ಎರಡು ಕೆ ಜಿ ಅದಾವನ, ಭಾಳನ ತೊಗೊಂಬಂದೀನಿ.
ಹ್ಞೂ
ಯಾಕಂದ್ರೆ ನಮ್ಮ ತಂಗಿಯರು ಬಂದರು ಬರ್ಬೋದು ನಾಳೆಗೆ, ಅದಕ್ಕೆ ಮತ್ತು ಹೊಳ ಮಳ ಏನು ಹೋಗೋದು ಅಂತಂದು ತೊಗೊಂಬಂದೀನಿ. ಟೊಮೆಟೊ ಭಾಳ ಅದಾವು. ಆಮೇಲೆ ಎರಡು ಲಿಂಬೆಹಣ್ಣು, ಎರಡು ಲಿಂಬೆಹಣ್ಣು, ಒಂದು ಇಷ್ಟು ಶುಂಠಿ ತೊಗೊಂಬಂದೀನಿ.
ಹ್ಞೂ
ಶುಂಠಿ ಪಲಾವು ಟೊಮೆಟೊ ಬಾತು ಬೇಕಲ್ಲ. ಆಮೇಲೆ ಇವು ಚಿಕ್ಕು ಹಣ್ಣು ತೊಗೊಂಡೀನಿ. ನಿನ್ನೆ ಪ್ಯಾರ್ಲಹಣ್ಣು ತೊಗೊಂಡಿದ್ನೆ, ಅದಕ್ಕೆ ಇವತ್ತು ಚಿಕ್ಕು ಹಣ್ಣು ತೊಗೊಂಡೀನಿ. ಈರುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡೀನಿ.
ಏ
ವಾ
ಹ್ಞೂ.
ಕೆಳಗೆ ಹಾಕ್ಕೊಡಂಗಿರು ಅಲ್ಲಿ ಹೋಗು ನೋಡಿ.
ಓ, ಮಾವಿನಕಾಯಿ.
ಹಾಂ, ನಿನಗೋಸ್ಕರ ತಂದೀನಿ ನೋಡು. ಮಾವಿನಕಾಯಿ ಅನ್ನಕತ್ತಿದ್ದಲ್ಲ, ಅದಕ್ಕೆ ಒಂದು ತಗೊಂಡೆ.
ಬಾಯಾಗ ನೀರಿಲ್ಲ ಇಲ್ಲ ಹಾಕೊಂತೀವಿ ಈಗ.
ಹ್ಞೂ, ಇಷ್ಟು ಕ್ಯಾರೆಟ್ ತೊಗೊಂಡೀನಿ. ಕ್ಯಾರೆಟ್ ಒಂದೇ ಇತ್ತು, ಅದಕ್ಕೆ ಕ್ಯಾರೆಟ್ ತೊಗೊಂಡೆ. ಒಂದು ಎರಡು ಮೂಲಂಗಿ, ಆಮೇಲೆ ಒಂದು ನಾಲ್ಕು ಸೌತೆಕಾಯಿ.
ಹ್ಞೂ
ಸೌತೆಕಾಯಿ ತಿನ್ಬೇಕು ಇನ್ಮ್ಯಾಗಿಂತ್ರ ನಾನು ಡಯಟ್ ಮಾಡಬೇಕು, ದಪ್ಪ ಆಗಿಬಿಟ್ಟಿನಿ ನಮ್ಮ ತಂಗಿ ಹೇಳಕತ್ತಾಳ.
ಹ್ಞೂ
ತರಕಾರಿ ಅಂತ ತಿನ್ನಿ ಅಕ್ಕ, ಹಣ್ಣು ತರಕಾರಿ.
Green vegetables.
ಹಾಂ, ಇಲ್ಲಿ ನೋಡಿ ಇಷ್ಟು ಈರುಳ್ಳಿ, ಇವಿಷ್ಟು ಬೆಳ್ಳುಳ್ಳಿ, ಮನೆ ತುಂಬ ಅದು ನೋಡಿ ಬೆಳ್ಳುಳ್ಳಿ ಅಲ್ಲಿ ಮಟ್ಟ ಹೋಗ್ಯವು.
ಹ್ಞೂ
ಇವನ್ನೆಲ್ಲ ಇವನ್ನೆಲ್ಲ ಈಗ ಹುಳ ನೋಡಿಲ್ಲ ಹೆಂಗೆ ಬಂದವ ಅಲ್ಲಿ.
ಮೂರು ಸಾಲಾಗಿ ನಿಂತವು. ಆಮೇಲೆ ಒಂದು ಮಾವಿನಕಾಯಿ. ಹ್ಞೂ
ಮಳೆ ಬರ್ತಂದ್ರೆ ಹುಳ ಬಂದ್ಬಿಡ್ತಾವೆ. ತರಕಾರಿ ಏನಂದರೆ ಹೀರಿಕಾಯಿ ಬೆಂಡೆಕಾಯಿ ತೊಗೊಂಡೀನಿ ಪಲ್ಯಕ್ಕೆ.
ಹ್ಞೂ
ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಅಂತ ಬೇಕಾ ಬೇಕು.
ಹ್ಞೂ
ಸೌತೆಕಾಯಿ, ಮೂಲಂಗಿ ಇಷ್ಟು ತೊಗೊಂಡೀನಿ. ಈಕಿಗೆ ಮಾವಿನಕಾಯಿ ಮಾವಿನಕಾಯಿ ಅನ್ನಕತ್ತಿದ್ಲ, ಅದಕ್ಕೆ ಈ ಮಾವಿನಕಾಯಿ ಸ್ವಲ್ಪ ತಿನ್ನಕ್ಕೆ ಚೆನ್ನಾಗಿರುತ್ತೆ, ಇದು ಜಾಸ್ತಿ ಹುಳಿ ಇರಲ್ಲ. ಸ್ವಲ್ಪ ಕಟ್ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ. ಅಕ್ಕಿ ನೋಡ ಇಷ್ಟ ಆಯ್ತು ನೋಡ್ರಿ. ಇಷ್ಟಕ್ಕೆ ಎಷ್ಟಾಗಿರ್ಬೋದು ಅಂದ್ರೆ ಐನೂರು ರೂಪಾಯಿ ಆಯ್ತು ಫ್ರೆಂಡ್ಸ್. ಮೂರು ರೂಪಾಯಿ ಹೊಳ್ಳಿ ಬಂದೈತೆ ಐನೂರು ರೂಪಾಯಿದಾಗ. ಯಪ್ಪ, ಏನು ಕಾಸ್ಟ್ಲಿ ಅಂತಾನ ಐನೂರು ರೂಪಾಯಿಗೆ ಇಷ್ಟು ತರಕಾರಿ ಅಂದ್ರೆ ಐತೋ ಇಲ್ಲ. ಇನ್ನು ಹಣ್ಣಿಲ್ಲ ಏನಿಲ್ಲ, ಬರೀ ಅದು ಅಂತ ಹಣ್ಣು ತೊಗೊಂಡೀನಿ ಚಿಕ್ಕು ಹಣ್ಣು. ಪರಿಸ್ಥಿತಿ ಭಾಳ ಕಷ್ಟ ಐತಿ, ಎಲ್ಲ ಬೆಲೆ ಏರ್ಬಿಟ್ಟೈತಿ. ಇದು ಮನೆ ತುಂಬ ಆಗುತ್ತೆ ನಮಿತ ಎತ್ತಿಕ್ಕನೀಗ.
ನೀನು ಎತ್ತಿಕ್ಕೋ, ನಾನು ಅಕ್ಕಿ ತಗೊಬರ್ತೀನಿ ಹೋಗಿ.
ಅಕ್ಕಿ ಒಂದು ತರಬೇಕು, ಅಕ್ಕಿ ಸಕ್ಕರೆ ಎರಡು ತೊಗೊಂಬಂದ್ಬಿಟ್ರೆ ಎಲ್ಲ ಆಯ್ತು ನೋಡಿರಿ. ಈಗ ಅವಾಗಿನಂಗೆ ಡಿ ಮಾರ್ಟಿಗೆ ಹೋಗಿ ಒಂದೊಂದು ಇಷ್ಟಿಷ್ಟು ಹಾಕ್ಕೊಂಬರಲ್ಲ, ಎಲ್ಲ ಫುಲ್ ಖಾಲಿ ಆಗೈತೆ ಅಂದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ. ಈಗ ಇಲ್ಲೇ ತರಾಕತ್ತೀನಿ. ಈಗ ಮೂರು ತಿಂಗ್ಳು ಆತಲ್ಲ ರೀ, ಇಲ್ಲೇ ಹೋಗಿ ಹೋಗಿ ತೊಗೊಂಬರ್ತೀವಿ. ಒಂದು ಮೂರು ತಿಂಗಳದಿಂದ ಇಲ್ಲೇ ಸ್ವಲ್ಪ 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 ಹೋಗಿ ತರ್ತೀವಿ. ಡಿ ಮಾರ್ಟಿಗೆ ಹೋಲಾರ್ದ ಅಲ್ಲಿ ನಾಲ್ಕೈದು ತಿಂಗಳನ ಆಯ್ತು. ಆಯ್ತು, ಈಗ ಅಡುಗೆ ಮಾಡ್ತೀನಿ ನಾನು. ಬರ್ರಿ, ಎಲ್ಲ ಕವರ್ ಕೊಡು ಬರ್ರಿ, ಹಾಕೋಣ ನಮಿತ. ಇವು ಟೊಮೆಟೊ ಬಾಬಾ ಪುಟ್ಟ್ಯಾಗ ಹಾಕ್ತೀನಿ
ಹ್ಞೂ ಒಂದಿಷ್ಟು
ನೋಡ್ರಿ. ಈಗ ನಾನು ಸಾಂಬಾರು, ನುಗ್ಗೆಕಾಯಿ ಸಾಂಬಾರಿಗೆ ಒಗ್ಗರಣೆ ಕೊಡಾಕತ್ತೀನಿ. ಕೆಂಪಗಾತ ಇನ್ನು ಕೊತ್ತಂಬರಿ ಹೆಚ್ಚಿಟ್ಕೊಂಡೀನಿ, ನುಗ್ಗೆಕಾಯಿ ಮತ್ತು ಬ್ಯಾಳಿ ಚೆನ್ನಾಗಿ. ಬೆಳಿಗ್ಗೆ ಚಪಾತಿ ಪಲ್ಯ ಮಾಡಿದ್ನಲ್ಲ, ಘಾಟ. ಬೆಳಿಗ್ಗೆ ಚಪಾತಿ ಪಲ್ಯ ಮಾಡಿದ್ದೆ, ಅದಕ್ಕೆ ಈಗ ಅನ್ನ ಸಾಂಬಾರು ಮಾಡೀನಿ. ಈಗ ಒಂದು ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ಕೊಂಬಿಟ್ರೆ ನಾಳೆಗಿನ ಆಗ್ತೈತಿ, ನಾಳೆ ಮಧ್ಯಾಹ್ನಕ್ಕೆ. ಅದಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡಿ ನೋಡ್ರಿ. ಕೆಳಗೆ ಚೆಲ್ಲಿದ್ವ ನೀರು, ಅಕ್ಕಿ ನೆನೆ ಇಟ್ಟಿನಿ. ಇನ್ನೇನಿಲ್ಲ ಕೆಲಸ, ಊಟ ಮಾಡೋದು ಮಲ್ಗೋದು ಅಷ್ಟೇ.
Video record.
ಹಾಗೆ ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.